ಈಗ ಆಗೈತಲ್ಲ ಸ್ವಾಮಿ, ಎರಡು ಎರಡೆರಡು ಸಾವಿರ ಗೃಹಲಕ್ಷ್ಮಿ, ವಿದ್ಯಾಸಿರಿ, ಅನ್ನಭಾಗ್ಯ, ಇಂದಿರಾ ಕ್ಯಾಂಟೀನು. ಸ್ವಾಮಿ ನಿನ್ನೆ ದಿನ ತಾನೇ ಹೋಗಿ ನಾನು ಡೈಲಿ ನಾನು ಇಂದಿರಾ ಕ್ಯಾಂಟೀನಲ್ಲಿ Mandya ಕ್ಕೆ ಹೋಯ್ತವನೆ, ಇಂದಿರಾ ಕ್ಯಾಂಟೀನಲ್ಲಿ ಇಪ್ಪತ್ತು ರೂಪಾಯಿಗೆ ಹೊಟ್ಟೆ ತುಂಬ ಊಟ ಉಣ್ಕೊ ಬರ್ತಾವನಿ ಸ್ವಾಮಿ ನಾನು. ಇಂದಿರಾ ಕ್ಯಾಂಟೀನು Siddaramaiah ಮಾಡಿರುವಂಥದ್ದು ಇಂದಿರಾ ಕ್ಯಾಂಟೀನಲ್ಲಿ ನಾನು ಡೈಲಿ ಇಪ್ಪತ್ತು ರೂಪಾಯಿಗೆ ಕೊಟ್ಟು ಊಟ ಮಾಡ್ಕೊ ಬರ್ತಾ ಇದ್ದೀನಿ. ಹ್ಮ್ ನಮ್ಮ ಹೆಂಗಸರು ನಮ್ಮ ಹೆಂಗಸ್ರುಗಳು ಇವಾಗ ನಮ್ಮ ತಾಯಿರವ್ರೆ, ನಮ್ಮ ಅಕ್ಕದಿರವ್ರೆ, ಎಲ್ಲರೂ ಅವ್ರೆ, ಬಸ್ಸಲ್ಲಿ ಫ್ರೀ ಓಡಾಡ್ತಾವ್ರೆ ಸ್ವಾಮಿ.
ಅಪ್ಪಾಜಿ ಕ್ಯಾಂಟೀನು ಅಂತೆ. Devegowda.
Modi ಬರೋಕ್ ಮುಂಚೆಗೆ ಗ್ಯಾಸ್ ರೇಟ್ ಎಷ್ಟಿತ್ತು ಸ್ವಾಮಿ? ನಾನೂರ ಐವತ್ತು ರೂಪಾಯಿ ಇತ್ತು. ಇವತ್ತು ಎಷ್ಟಾಗಿದೆ ಸ್ವಾಮಿ? ಸಾವಿರದ ಇನ್ನೂರ ಐವತ್ತಕ್ಕೆ ಹೋಗಿ ಏರಿತ್ತು. ಈಗ ಎಂಟ್ನೂರ ಐವತ್ತಕ್ಕೆ ತಂದಿಳಿ ಸರ್. ಯಾಕೆ ಎಲೆಕ್ಷನ್ ವೋಟ್ ಗಿಮಿಕ್ಗೋಸ್ಕರ ಈಗ ಎಂಟ್ನೂರ ಐವತ್ತು
ಒಂಬೈನೂರು ಒಂಬೈನೂರ ಐವತ್ತು.
ಏ ಒಂಬೈನೂರು ಚಿಲ್ಲರೆ ಕಣೋ.
ರೂಪಾಯಿಗೆ ತಂದಿಲ್ಸವ್ರೆ.
ಸಬ್ಸಿಡಿ ಏನೋ ಕೊಟ್ಟಾರಂತಲ್ಲ ಇನ್ನೂರು ರೂಪಾಯಿ ಅಷ್ಟು.
ಸಬ್ಸಿಡಿನ ಕೊಡ್ಲಿ ಸ್ವಾಮಿ. ಫಸ್ಟ್ ಯಾವ ಸಬ್ಸಿಡಿನೂ ಇಲ್ಲ, ಏನೂ ಇಲ್ಲ. ನಾನೂರ ಐವತ್ತು ರೂಪಾಯಿ ಸಿಕ್ತಿತ್ತಲ್ಲ, ಅರವತ್ತು ರೂಪಾಯಿಗೆ ಪೆಟ್ರೋಲ್ ಸಿಕ್ತಿತ್ತು, ನಲವತ್ತೆರಡು ರೂಪಾಯಿ ನಲವತ್ತೈದು ರೂಪಾಯಿಗೆ ಡೀಸೆಲ್ ಸಿಕ್ತಿತ್ತು. ಜಿ ಎಸ್ ಟಿ ಒಂದು ಬೆಂಕಿ ಕಡ್ಡಿಗೂ ಜಿ ಎಸ್ ಟಿ, ಒಂದ್ ಏನಾರ ಒಂದು ಚಪ್ಪಲಿ ಕೊಂಡ್ಕೋಬೇಕು ರೈತ.
ಸಬ್ಸಿಡಿ ಏನು ಬರ್ತಾ ಇಲ್ವಲ್ಲ?
ಇವಾಗ ರೈತ ಒಂದ್ ಗುಳ ನೇಗಿಲು ಗುಳ ಕೊಂಡ್ಕೋಬೇಕು ಅಂತಂದ್ರೆ ಜಿ ಎಸ್ ಟಿ ಕಟ್ಬೇಕು. ಒಂದ್ ಬೋಲ್ಟು ನಟ್ ಕೊಂಡ್ಕೋಬೇಕು ಅಂದ್ರೆ ಜಿ ಎಸ್ ಟಿ ಕಟ್ಬೇಕು. ಒಂದ್ ಕುಡ್ಲು ತಗೋತೀನಿ ಅಂದ್ರೆ ಜಿ ಎಸ್ ಟಿ ಕಟ್ಬೇಕು. ರೈತ ನಿತ್ಯ ಬಳಕೆ ಮಾಡುವಂತ ಸಾಮಾನಿಗೆಲ್ಲ ಜಿ ಎಸ್ ಟಿ ಕಟ್ಬೇಕು.
ದೇವ್ರಿಗಚ್ಚ ಕಂದ ಕಡ್ಡಿ ಕರ್ಪೂರಕ್ಕೂ ಹಾಕ್ಬಿಟ್ರು ಜಿ ಎಸ್ ಟಿ.
ಕನ್ಕಡ್ಡಿ ಕರ್ಪೂರ ದೇವ್ರಿಗೆ, ಅದೇ ಶ್ರೀರಾಮ ಮಂದಿರಕ್ಕೆ ಗಂಧಕಡ್ಡಿ ಕರ್ಪೂರ ಹಚ್ಚಕ್ಕೂ ಜಿ ಎಸ್ ಟಿ ಕಟ್ಟಬೇಕು.
ಅದಕ್ಕೂ ಜಿ ಎಸ್ ಟಿ
ಅಲ್ಲ, ಮೊದ್ಲು ಇರ್ಲಿಲ್ವಾ ಜಿ ಎಸ್ ಟಿ?
ಎಲ್ಲಿತ್ತು ಸ್ವಾಮಿ ಜಿ ಎಸ್ ಟಿ?
ಇರಲಿಲ್ಲ ಸರ್ ಅವಕ್ಕೆ.
ಎಲ್ಲಿತ್ತು ಸ್ವಾಮಿ ಜಿ ಎಸ್ ಟಿ?
ಒಂದು ಒಂದು ಸೋಪು, ಬಟ್ಟೆ ಒಗೆಯೋ ಸೋಪು ಹದಿನಾರು ರೂಪಾಯಿ ಇತ್ತು.
Congress ಸರ್ಕಾರ ಇದ್ದಾಗ ಇರ್ಲಿಲ್ಲ,
ಏಕೆಮ್ ಇಪ್ಪತ್ತಾರು ರೂಪಾಯಿಗೆ ಹೋಯ್ತು, ಹತ್ತು ರೂಪಾಯಿ.
ಈ ದೇಶ Modi ದೇಶ ಅಲ್ಲ ಸ್ವಾಮಿ, ಅನಿಲ್ ಅಂಬಾನಿ, ನೀಲ್ ಅಂಬಾನಿ ಅವ್ರ ದೇಶ ಇದು.
ಪ್ರತಿನಿತ್ಯ ಬಡವರು ಬಳಸೋ ಸೋಪು ಅದು.
ಈ ದೇಶ Modi ಅವ್ರ ದೇಶ ಅಲ್ಲ, ಅನಿಲ್ ಅಂಬಾನಿ, ಅನಿಲ್ ಅಂಬಾನಿ ಅವ್ರ ದೇಶ ಇದು.
ಇಲ್ಲ ಇಲ್ಲ, ಎಂಟೂವರೆ ಡೆಫಿನೆಟ್ ಆಗಿ ಎಂಟೂವರೆ.
ಯಾಕೆಂದ್ರೆ ಈಗ ಅವ್ರ ಸಾವಿರಾರು ಕೋಟಿ ಸಾಲ ಮನ್ನಾ ಮಾಡಿದ್ರು, ರೈತರು ಸಾಲ ಮನ್ನಾ.
ಕಾವೇರಿ ವಿಚಾರಕ್ಕೆ ಹೋದಾಗ
ಮನಮೋಹನ್ ಸಿಂಗ್ ಇದೇ Congress ಇಂದ ರೈತರು ಸಾಲ ಮನ್ನಾ ಮಾಡಿದ್ರು.
ನೀವು ಹೋಟ್ಲದಲ್ಲಿ ಮಾಡ್ಕೊಂಡ್ರೆ
ಇವ್ರು ಯಾಕೆ ಮಾಡ್ತಾ ಇಲ್ಲ ಸ್ವಾಮಿ? ಹತ್ತು ವರ್ಷ ಆಗದೆ ಬಂದು ರೈತರು ಸಾಲ ಮನ್ನಾ ಮಾಡಿದ್ರ ಸ್ವಾಮಿ?
ಮಾಡ್ತಾರೆ, ನಿಧಾನ ಮಾಡ್ತಾರೆ.
ಯಾವಾಗ ಮಾಡೋದು ಸ್ವಾಮಿ?
ರೈತರೆಲ್ಲ ಸತ್ತೋದ್ಮೇಲೆ
ರೈತರು ಹೆಸರಿಟ್ಕೊಂಡು ಇವ್ರು ಚುನಾವಣೆ ಮಾಡ್ಬಿಟ್ಟು ಇದ್ ಮಾಡ್ಬಿಟ್ಟು ಈಗ ಯಾವಾಗ ಮಾಡೋದು?
ನೀವು ರೈತರ
Siddaramaiah ಸಾರ ಸೆಟ್ಟು ಐವತ್ ಸಾವಿರ ಸಾಲ ಮನ್ನಾ ಮಾಡಿದ್ರು ಹೋದ್ಸತಿ.
ಹಂಗಂತ ನೀವು ರೈತರನ್ನೆಲ್ಲ ಡೆಲ್ಲಿ ಕಳ್ಸಿ ಅವ್ರನ್ನೆಲ್ಲ
ಡೆಲ್ಲಿಲೇ ಮಾಡಿದ್ರಲ್ಲ ಸ್ವಾಮಿ ಅವಮಾನವ. ನೂರ ಸಾವಿರಾರು ನೂರಾರು ದಿನ ಆ ರೈತರು ಬೀದಿಲಿ ಬಿದ್ದು ಅದಾಡಿದ್ರು ಏನು ಅದಕ್ಕೆ ಇದನ್ನೇ ಇದನ್ನೇ ಮಾಡ್ಲಿಲ್ವಲ್ಲ ಸ್ವಾಮಿ?
ಗಣನೆಗೆ ತಗೊಂಡಿಲ್ಲ
ರೆಸ್ಪಾನ್ಸ್ ಇಲ್ಲ.
ಆ ಗಣನೆಗೆ ತಗೊಳ್ಳಿಲ್ವಲ್ಲ ಸ್ವಾಮಿ? ರೈತ ರೈತರು ನಾವು ರೈತರು.
Modi.
ಓ ಕಾರ್ ಓಡಿಸ್ಕೊಂಡು ಹೊಂಟವ್ರು ಲಚ್ಕೊಂಡು ಸತ್ತೋದ ರೈತ ಒಬ್ಬ
ಎಲ್ಲಿ?
ಡೆಲ್ಲಿಲಿ ಈಗ ಒಂದೂವರೆ ವರ್ಷದಲ್ಲಿ.
ಹಾ
ಈ ಸಾರಿ ಹೋಗೋ ರೈತರು ಮುತ್ತಿಗೆ ಹಾಕ್ತಾರೆ ಅಂದ್ಬಿಟ್ಟು ಎಲ್ಲ ರೋಡ್ಗೆಲ್ಲ ಕಾಂಕ್ರೀಟ್ ಹಾಕ್ಬಿಟ್ರು, ಬೇಲಿ ಹಾಕ್ಬಿಟ್ರು. ರೈತರು ಬಿಟ್ಕೊಂಡ್ರು ನಾವು ರೈತರ ಪರವಾಗಿ ಅಂತಾರೆ. ಯಾಕೆ ಅವ್ರ ಕಷ್ಟ ಹತ್ರ ಬಿಟ್ಕೋದ್ ಬೇಡ, ಕಷ್ಟ ಏನು ಅಂತ ಕೇಳಿದ್ರೆ ಹೋಗ್ಲಿ, ಹತ್ರಿಕೆ ತಗೊಳ್ಳಿಲ್ಲ ಅವರ.
ಇದೇ ಭಾರತ ದೇಶ ಹಣಕಾಸಿನ ವ್ಯವಸ್ಥೆಗೆ ಸಿಗಾಕಂದಾಗ ಇದೇ ಮನಮೋಹನ್ ಸಿಂಗ್
ಎಲ್ಲ ಹೇಳ್ತಾ ಹೋದ್ರೆ ದಿನಗಟ್ಟಲೆ ಆಯ್ತಾವ ಬಿಡಿ, ನಮ್ಗೆ ಟೈಮ್ ಇಲ್ಲ.
ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಹೇಳಿದ್ರಂತೆ, ಹಿಂಗೆ ಈ ತರ ಮಾಡಿ ಈ ತರ ಬಿಡಿ ಅಂತಂದೊಂದು ಮನಮೋಹನ್ ಸಿಂಗ್ ಸಲಹೆ ಕೊಟ್ರಂತೆ ನಿರ್ಮಲಾ ಸೀತಾರಾಮನ್ಗೆ, ಹಣಕಾಸಿನ ಇದು ಜಾಸ್ತಿ ಆಗ್ಬಿಟ್ಟದೆ ಅಂತ ಅಂದ್ಬಿಟ್ಟು ಪೇಪರ್ ಸ್ಟೇಟ್ಮೆಂಟ್ ಅಲ್ಲಿ ನಾನು ಓದಿವ್ನಿ. ನಾನು
ಹೆಂಗೆ ಇವರು ಈ ಸಾರಿ Congress ಅವರು ಅತಿಯಾಗಿ ಗ್ಯಾರಂಟಿಗಳು ಕೊಡ್ತಾರಲ್ಲ ಲೋಕಸಭೆ ಎಲೆಕ್ಷನ್ಗೆ ಆಗದ?
ಈಗ Congress ರಾಜ್ಯದಲ್ಲಿ ಕೊಡ್ತಾವ್ರಲ್ಲ ಸ್ವಾಮಿ, ಕೇಂದ್ರದಲ್ಲೂ ಕೊಟ್ಟೆ ಕೊಡ್ತಾರೆ ಗ್ಯಾರಂಟಿ.
ರಾಜ್ಯದಲ್ಲಿ ಕೊಡ್ತಾವ್ರಲ್ಲ ಸ್ವಾಮಿ, ಕೇಂದ್ರದಲ್ಲಿ.
ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಕೊಟ್ಟೆ ಕೊಡ್ತಾರೆ. ರಾಜ್ಯದಲ್ಲಿ ಇವಾಗ ಕೊಡ್ತಾವ್ರೆ ಅಟ್ ಪ್ರೆಸೆಂಟ್. ಕೇಂದ್ರದಲ್ಲೂ Congress ಸರ್ಕಾರ ಬಂದ್ರೆ ಕೊಟ್ಟೆ ಕೊಡ್ತಾರೆ ಸ್ವಾಮಿ.